ವಾಣಿಜ್ಯಾತ್ಮಕ ಕಾರಣಗಳಿಂದಾಗಿ ಕ್ರಿಕೆಟ್ ತನ್ನ ಗುಣಮಟ್ಟವನ್ನು ಕಳೆದುಕೊಳ್ತಿದೆ ಎಂದು ಭಾರತ ತಂಡದ ನಾಯಕ ವಿರಾಟ್ ಕೊಹ್ಲಿ ಹೇಳಿದ್ದಾರೆ. ನೂರು ಎಸೆತಗಳ ಚುಟುಕು ಕ್ರಿಕೆಟ್ ಟೂರ್ನಿಯ ಪ್ರಯೋಗ ನಡೆಸುವ ಇಂಗ್ಲೆಂಡ್ ಕ್ರಿಕೆಟ್ ಮಂಡಳಿಯ ಪ್ರಸ್ತಾವವನ್ನು ಕೊಹ್ಲಿ ಟೀಕಿಸಿದ್ದಾರೆ. ನಾನು ಈಗಾಗಲೇ ಬೇಸರಗೊಂಡಿದ್ದೇನೆ, ಇದನ್ನ ಹತಾಶೆ ಅನ್ನೋದಿಲ್ಲ. ಆದರೆ ಈ ಪರಿಸ್ಥಿತಿ ನೀವು ನಿರಂತರವಾಗಿ ಹೆಚ್ಚು ಕ್ರಿಕೆಟ್ ಆಡುವುದನ್ನು ಅಪೇಕ್ಷಿಸುತ್ತದೆ. ಕ್ರಿಕೆಟ್ನ ನೈಜ ಗುಣಮಟ್ಟವನ್ನು ವಾಣಿಜ್ಯಾತ್ಮಕ ಅಂಶ ಕಿತ್ತುಕೊಳ್ಳುತ್ತಿದೆ ಎಂದು ನನಗೆ ಅನ್ನಿಸ್ತಿದೆ. ಇದು ನನಗೆ ನೋವುಂಟು ಮಾಡ್ತಿದೆ ಎಂದು ಕೊಹ್ಲಿ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಇಂಗ್ಲೆಂಡ್ ಮತ್ತು ವೇಲ್ಸ್ ಕ್ರಿಕೆಟ್ ಮಂಡಳಿಯ ಸಹಯೋಗದಲ್ಲಿ ನೂರು ಚೆಂಡುಗಳ ಹೊಸ ಮಾದರಿಯನ್ನ ಆರಂಭಿಸುತ್ತಿವೆ. ಇದು ಜಗತ್ತಿನ ಎಲ್ಲೆಡೆಯ ಕ್ರಿಕೆಟ್ ಮಂಡಳಿಗಳ ಗಮನ ಸೆಳೆಯುತ್ತಿದೆ. ಆದರೆ ತಾವು ಕ್ರಿಕೆಟ್ನ ಇನ್ನೂ ಒಂದು ಮಾದರಿಯ ಭಾಗವಾಗಲಾರೆ ಎಂದು ಕೊಹ್ಲಿ ಸ್ಪಷ್ಟಪಡಿಸಿದ್ದಾರೆ. ಈ ಹೊಸ ಮಾದರಿಯ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ಭಾಗಿಯಾದ ಜನರಲ್ಲಿ ಮತ್ತು ಅದರ ಸಂಯೋಜನೆಯಲ್ಲಿ ಈ ಬಗ್ಗೆ ಖಂಡಿತ ಕಾತರ ಇದೆ. ಆದರೆ ಪ್ರಾಮಾಣಿಕವಾಗಿ ಹೇಳೋದಾದ್ರೆ ನಾನು ಇನ್ನೊಂದು ಹೊಸ ಮಾದರಿಯ ಕ್ರಿಕೆಟ್ನಲ್ಲಿ ಆಡಲಾರೆ ಎಂದಿದ್ದಾರೆ. ನಾನು ಯಾವುದೇ ಹೊಸ ಮಾದರಿಯ ಕ್ರಿಕೆಟ್ನ ಪರೀಕ್ಷೆಯ ಕ್ರಿಕೆಟಿಗನಾಗಲು ಬಯಸೋದಿಲ್ಲ. ನೂರು ಚೆಂಡುಗಳ ಮಾದರಿಯ ಕ್ರಿಕೆಟನ್ನು ಆರಂಭಿಸುವ ಮತ್ತು ಆಡುವ ವಿಶ್ವ ಎಲೆವೆನ್ ತಂಡದಲ್ಲಿ ನಾನು ಆಡೋದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಐಪಿಎಲ್ ಮತ್ತು ಬಿಗ್ ಬ್ಯಾಶ್ ಲೀಗ್ಗಳಿಗೂ ನೂರು ಎಸೆತಗಳ ಕ್ರಿಕೆಟ್ ಮಾದರಿಗೂ ವ್ಯತ್ಯಾಸವಿದೆ ಎಂದು ಕೊಹ್ಲಿ ವಿವರಿಸಿದ್ದಾರೆ. ಐಪಿಎಲ್ ಆಡೋದನ್ನ ಮತ್ತು ಬಿಗ್ ಬ್ಯಾಶ್ ನೋಡೋದನ್ನ ನಾನು ಇಷ್ಟಪಡ್ತೇನೆ. ಏಕೆಂದರೆ ಇಲ್ಲಿ ನೀವು ಯಾವುದಾದರೂ ಒಂದರ ಕುರಿತು ಕೆಲಸ ಮಾಡ್ತೀರಿ, ಉತ್ತಮ ಗುಣಮಟ್ಟದ ತಂಡದ ಎದುರು ಸ್ಪರ್ಧಿಸುತ್ತೀರಿ. ಇದರಿಂದ ನಿಮ್ಮಲ್ಲಿ ಸ್ಪರ್ಧಾತ್ಮಕತೆಯ ಹರಿವು ಇರ್ತದೆ. ಕ್ರಿಕೆಟಿಗನಾಗಿ ನಾನು ಬಯಸೋದು ಇದನ್ನೇ. ನಾನು ಎಲ್ಲ ಲೀಗ್ಗಳಿಗೂ ಮುಕ್ತನಾಗಿದ್ದೇನೆ, ಆದರೆ ಪ್ರಯೋಗಗಳಿಗಲ್ಲ ಎಂದಿದ್ದಾರೆ. ಇಂಗ್ಲೆಂಡ್ ಕ್ರಿಕೆಟ್ ಮಂಡಳಿಯು ನೂರು ಎಸೆತಗಳ ಹೊಸ ಮಾದರಿಯ ಕ್ರಿಕೆಟ್ ಯೋಜನೆಯ ಪ್ರಸ್ತಾವವನ್ನು ಐಸಿಸಿ ಮುಂದಿಟ್ಟಿದೆ. ಇದರಲ್ಲಿ ಹದಿನೈದು ಓವರ್ಗಳು ಎಂದಿನಂತೆಯೇ ಆರು ಎಸೆತಗಳದ್ದಾಗಿರಲಿದ್ದು, ಕೊನೆಯ ಓವರ್ ಹತ್ತು ಚೆಂಡಿನದ್ದಾಗಿರಲಿದೆ.